ಹಾಯ್ ಫ್ರೆಂಡ್ಸ್, ನಾವು ಹೊಸ ಲಾಗ್ ಮಾಡಾಕತ್ತೇವಿ. ನಾವ್ ಎಲ್ಲಿ ಹೊಂಟೇವ ಅಂದ್ರ ಏ ಏನ್ ಮಾಡತ್ತಿಲ್ಲ?
ಏ ವಿಡಿಯೋ ಮಾಡತ್ತೀನೋ.
ಅಲ್ಲಿ ಕಳ್ಳನ ಫೋನ್ ತುಳು ಮಾಡ್ಕೊಂಡ ವಿಡಿಯೋ ಮಾಡಕ್ಕೆ ನನ್ನ ಫೋನ್ ತಗೊಂಡ್ ಹೋಗ್ತೇನೆ ದೋಸ್ತ. ನೀ ಹೌದಲ್ಲ, ನೀನ್ ಆ ದೋಸ್ತ?
ನೀ ಅಲೇ ದೋಸ್ತ? ಹ್ಞೂ ದೋಸ್ತ.
ಅಲ್ಲೋ ದೋಸ್ತನ ಫೋನ್ ತುಳು ಮಾಡ್ತೀಯಲ್ಲ.
ನಿನ್ ಫೋನ್ ಅಂತ ನನಗೆ ಗೊತ್ತೈತಿ, ನಾ ಹೊಟ್ಟಿಗೆ ಗೊತ್ತಿಲ್ಲ, ಅಲ್ಪ ಹೊಟ್ಟಿ ಪಾಡಿ ತುಳು ಮಾಡಿದೆ ದೋಸ್ತನ.
ಹೊಟ್ಟಿ ಪಾಡಿ ಇಂಥ ದಂಧೆ ಮಾಡೈತೆ ಆಯ್ತು.
ನಿನ್ ಸಾಮಾನು ಗೊತ್ತಿದ್ರೆ ಮುಡ್ತಿದ್ದಿಲ್ಲ ದೋಸ್ತನ.
ಸಾಮಾನಲ್ಲೋ ಮರೆ, ಫೋನ್ ಐತಿ, ನೀ ಏನೇನಿಗೆ ಹೋಲ್ಸಕ್ ಹೋಗ್ಬೇಡ. ಮೊದ್ಲೇ ಈ ಫೋನ್ ಸಂಬಂಧ ಭಾಳ ಕಷ್ಟಪಟ್ಟಿನಿ, ಲಾಗ್ ಮಾಡಾಕತ್ತಿದ್ದೆ. ಎಲ್ಲುಂಟಿ ಈಗ?
ಇಲ್ಲ ಹೊಂಟೇನ್ ದೋಸ್ತ.
ಹೌದಾ, ಆಯ್ತಾಯ್ತ, ಹೋಗ್ಬಾ. ಆರಾಮ ಮತ್ತೆ ಮಾಡಕ್ ಹೋಗ್ಬೇಡ.
ಹಾ ದೋಸ್ತ, ಮಾಡೋಣ ದೋಸ್ತ.
ಹುಷಾರ್ ಹೋಗು.
ಹಾ.
ನರಸಿಂಹ ಇಲ್ಲೇ ಮೋತಿ ಕ್ರಾಸ್ನಾಗ ಇರ್ತಾನ. ಹಾ, ಅದೇನಾಗಿತ್ತಂದ್ರ ಲಾಗ್ ಮಾಡಾಕತ್ತಿದ್ದೆ, ಯಾವನೋ ಕಳ್ಳ ತೊಗೊಂಡ್ ಹೋದಪ್ಪ. ಯಾವನೋ ದೊಡ್ಡ ಕಳ್ಳ ಅಂತ ನಾ ಮಾಡೀನಿ. ಅವ್ ನಮ್ ದೋಸ್ತೆ, ಕಾಸ ಚಡ್ಡಿ ದೋಸ್ತ. ನರಸಿಂಹ ಏನಪ್ಪ ಹೊಟ್ಟಿ ಪಾಡಿ ಮಾಡಾಕತ್ತೀನತ್ರಿ. ಹಾ, ನಾವ್ ಎಲ್ಲಿ ಹೊಂಟೇವಂದ್ರಿ, ಬೆಂಗಳೂರಿಗೆ ಹೊಂಟೀನ್ರಿ. ಯಾಕೆ ಹೊಂಟಿನಪ್ಪ ಅಂತ ಸಸ್ಪೆನ್ಸ್.
अबे साले।
ಈಗ ಬಾರಿ ಕಿಟಕಿನ ಹಾಕೊಂತೀನಿ.
ಏ ಮರ, ಕಿಟಕಿ ಇರ್ಲಿಕ್ಕ ನನ್ ಜೀವನಾನೇ ಇಲ್ಲ. ಕಿಟಕಿ ಬಿಡಿ ಸರಿ ಇಲ್ಲ.
ಇವ್ ನೋಡಲ್ಲ, ಹೆಂಡ್ತಿರ್ಲಿಕ್ಕ ಜೀವನ ಇಲ್ಲ, ರೊಕ್ಕ ಇರ್ಲಿಕ್ಕ ಜೀವನ ಇಲ್ಲ ಅಂತಾರ. ಇವ್ ನನ್ನ ಮಗ ಕಿಟಕಿ ಇರ್ಲಿಕ್ಕ ಜೀವನ ಇಲ್ಲತ್ತೆ. ಕಿಟಕಿ ಸಂಬಂಧ ನಾ ಬಂದಿನಿ ಮುಖ ಬಾರ್ ಹೋ ಮರ ಕಡೆ.
ಮೊದಲ್ ಬಂದ್ ನಾ ಹಿಡಿದಿನೋ ಸೀಟ್, ನೀ ಏನ್ ಕಿಟಕಿ ಬೇಕು?
ನೋಡ್ರಿ ಫ್ರೆಂಡ್ಸ್, ಕಿಟಕಿ ಹಿಡ್ಕೋಬೇಕಂತ ಓಡ್ ಬಂದೆ ನಾನು. ಆದ್ರೆ ಏನ್ ಮಾಡ್ದಲ್ಲಿ, ಡ್ರೈವರ್ ನಿಂತ ಅವ್ರ ಜೊತೆ ಮಾತಾಡಕತ್ತಿದ್ದೆ. ಆಟೋದ್ನೇ ಬಂದ್ ಹಿಡಿದ್ಬಿಟ್ಟಾನ. ಏನ್ ದರ್ದ್ರ ನನ್ನ ಮಕ್ಕಳಪ್ಪ ಒಯ್ದು. ಬಾರೋಯ್ ಮಾಡ್ಬೇಡ, ಕಿಟಕಿ ಬೇಕು ಬಾ ನನಗೆ.
ಏ ಆಗಲ್ಲ.
ಈಗ ನಿನಗೆ ಈಗ ಗೊತ್ತಾಗಲ್ಲ ನಿನಗೆ. ರಾತ್ರಿ ನಮ್ಮ ಟ್ಯಾಂಕ್ ಕಟ್ಟಿಸಕ ಬಾ ಬ್ಲಾಸ್ಟ್ ಹಾಕೋಲ್ಲ, ಅವಾಗ ಗೊತ್ತಾಕತ್ತ ಕಬ್ರ ನನ್ನ ಮಗನೇ ಒಯ್ದು. ಹಾ,
ಮೋಸ್ ನೀ ಬಿಡ್ತೀವ, ನೀ ಗಬ್ಬ ನನ್ ಮಗ.
ಊಟಕ್ಕೆ ತರಬೇಡ, ಬರ್ರಿ ಹೋಗುಂ ಬರ್ರಿ.
ಮನ್ಯಾಗ ಉಂಡು ಬಂದಿಲ್ಲ ನೀ?
ಉಂಡು ಮಂದಿನ ಆದ್ರ ಹೊಟ್ಟೆ.
ಏನ್ರಿ ಅಪ್ಪ ಬರ್ಗ್ಯಾಟ ನೊಯ್ದ ಕೇಸಿ ಮನ್ಯಾಗ ತಿಂದು ಬಂದನಂತ ಮತ್ತೆ ಹೊರಗೆ ಹೋಗ್ತೀನಿ ನಾವು. ಏನಿಲ್ರಿ, ಸ್ಟಾಪ್ ಮಾಡ್ಯಾರ. ಇದು ಇದು ಎಲ್ಲ ಈಗ ಮಾಡ್ಕೊಂಬರೋ ಬರ್ರಿ. ಏನು ಅಳಗಾಡ್ಸಕತ್ತಿಯಪ್ಪಿ?
ಜ್ಯೂಸ್ ಬೈ.
ಜೀವನ ಪೂರ್ತಿ ಅಳಗಾಡ್ಸೋದಾಯ್ತಲ್ಲ. ಬರ್ರಿ, ನಾವು ಊಟ ಮಾಡಾಕ ಮನೆಗೆ ಊಟ ಮಾಡಿ ಬಂದೇವಿ. ಈಗ ಕುಡ್ದ ಕೇಸಿ ಕರ್ಸ್ಕೊಳ್ಳೋಣ ಬರ್ರಿ. ಬರೀ ಅಳಗಾಡ್ಸೋದು ಮಾಡ್ತಾನೆ ರೀ ಅವ್ನ ಚಟ ನಗು ಬಿತ್ತು ನೋಡ್ರಿ, ನಾನು ಅಳಗಾಡ್ಸಾಕತ್ತೀನಿ.
अबे साले।
ಅಪ್ಪಿ ಎಲ್ಲಿ ಹೊಂಟೆ ನಾವು?
ಗೊತ್ತಿಲ್ಪ, ನೀನೇ ಕರ್ಕೊಂಡು ಹೊಂಟಿ.
ಗೊತ್ತಿಲ್ಲಕ್ಕೆ ಎದಕ್ಕೆ ಬರ್ತಿರೋಲ್ಲ ಸುಮ್ ಬೇನ ತಗೊಂಡು ಹೇಳಾರ ಕೇಳಾರಿ. ಏನು ಕುಡಿಯತ್ತಿ ನೀ?
ಪಲ್ಪಿ ಪಲ್ಪಿ ಪಲ್ಪಿ.
ಕುಲ್ಪಿ ಏನೋ ಪಲ್ಪಿ ಆಯ್ತು ನೋಡ್ರಿ. ಮತ್ತೆ ನಾವು ಬಾಯಾಗ ಅರ್ಧ ಬೇರೆ ಬರ್ತಾವು. ಊಟ ಮನೆಗೆ ಮಾಡ್ಕೊಂಡ್ ಬಂದೇವ್ರಿ, ಸ್ವಲ್ಪ ಕರಗ್ಲಿ ಅಂತಂದ ಕೇಸಿ. ಏ ಅಂಕ ಬಾರ್ಲಿ, ಯಾವ್ದ ಬಾಡ್ ಬಂದದ ಏನು ಅಂದದ ಉಪ್ಪಿ ಅದು. ಏ ಅಲ್ಲಿ ಕರಕದ ತೋಲೆ ಅದನ್ನ ಆಯ್ತು. ಇಲ್ಲಿ ನೋಡ್ರಗ, ಅವನವನ್ ಲಾರಿ ಮುಕ್ಳಿನೂ ವಂಕ ಆಗ್ಯದ ನೋಡಪ್ಪ. ಅಯ್ಯಪ್ಪ ಅಂದ್ರೂ ಬಿಡಲಾಗ್ಯಾರ ಓಡ್ಸೋದು.
ಭೂಕಂಪ ಆಗತೈತು ಹೇಳ್ರು. ಏ ನಮ್ಮ ಮನ್ಯಾಗ ಭೂಕಂಪ ಆಗತೈತು.
ಹಾ, ಎಲ್ಲಿ ಭೂಕಂಪ ಆಗತ್ತದ?
ಭೂಕಂಪ ನಮ್ಮ ಮನ್ಯಾಗ ಭೂಕಂಪ ಆಗತೈತು.
ನಾವು ಎಲ್ಲೇ ಹುಚ್ಕೊಂಡು ನಾವು ಬಸ್ ಹೊಂಟೇವೆ. ಮನೆ ಏನ್ ಬುಕ್ ಮನೆಗೆ ಎಲ್ಲದಿ ಬಸ್ ನಾವು ಬೆಂಗಳೂರು ಹೊಂಟೆ ನಾವು. ಎದಕ್ಕಾರ ಕರ್ಕೊಂಡ್ ಬರ್ತೇವ ನಾವು. ಇದಕ್ಕೆ ಭೂಕಂಪ ಆಗತ್ತೈತಿ, ಒಬ್ಬನಿಗೆ ಭೂಕಂಪ ಆಗತ್ತದ. ಅದು ಡಡಕಿಗೆ ಹಾರ್ಯದ ಬಸ್. ಅಯ್ಯಪ್ಪ, ಏ ಡ್ರೈವರ್ ಅಣ್ಣ ಸಕಾಶ್ ಬಿಡಿ ಹೋ ಮರ, ಒಯ್ದು ನಾವು ಬೆಂಗಳೂರು ಹೊಂಟೇವಿ, ಯಮಲೋಕಕ್ಕಲ್ಲ. ಹೇಳೋದು ಕರೆಕ್ಟ್ ಅದ್ರಿಪ್ಪ. ಒಯ್ದು ಕಿಸಿ ಮಾರ. ಎಲ್ರಿ ಗುಡ್ ನೈಟ್, ಮುಂಜಾನೆ ಸಿಗೋಣ. ಹಾಯ್ ಫ್ರೆಂಡ್ಸ್, ಈಗ ನಾವೆಲ್ಲ ಫ್ರೆಶ್ ಅಪ್ ಹಾಕೇಸಿ ನಮ್ಮ ಏಮ್ ಕಡೆ ಹೊಂಟೇವಿ. ಚಾ ಎಲ್ಲ ಕುಡ್ದೇವಿ. ಹಾಯ್ ಅನಿಲ್. ಹಾಯ್ ನಮ್ಮ ಹುಡುಗ ಭಾಳ ಹೆಲ್ಪ್ ಆಗತ್ತ ನಮ್ಮ ಕಡೆಯಿಂದ. ಸಸ್ಪೆನ್ಸ್ ಅಂತ ಹೇಳಿದ್ವಲ್ಲ, ಈಗ ಅದೇ ಏಮ್ ಕಡೆ ಹೊಂಟೆ ನಾವು. ಏನಂತಂದ್ ಅಲ್ಲಿ ತೋರಿಸ್ತೇವಿ, ಬರ್ರಿ. ನಾವು ಆಟೋದಾಗ ತಿರುಗಾಡಿ ಸ್ವಲ್ಪ ಸುಸ್ತಾಗಿ ನಾಷ್ಟಾ ಮಾಡೋಕ್ ಬಂದೇವಿ. ಒಟ್ಟ ಕ್ಯಾಮ್ರಾದಾಗ ಕಾಣ್ಬಾರ್ದಂತ ದೂರ ಅಂದ್ರ ಆಗತ್ತಾನ ಹುಡುಗ ನಮ್ಮ ಬಾಗೇಡಿ ಇವನು. ಬರ್ರಿ ನಾಷ್ಟಾ ಮಾಡೋನು. ನಮ್ಮ ಸೈಡ್ ಸಿಗಂಗ್ ಸಿಗ್ತದ ಗೊತ್ತಿಲ್ಲ, ಮತ್ತೇನ್ ಮಾಡೋದು, ಹೊಟ್ಟಿ ಪಾಡಿಗೆ ಏನಾರ ತಿನ್ಲೇಬೇಕು. ಏನೈತ್ರಿ ನಮಗ ಇಡ್ಲಿ ಗಿಡ್ಲಿ ನಡೆಯಂಗಿಲ್ರಿ. ನಮಗ ರೈಸ್ ಐಟಮ್ ನಾ ಪಲಾವ್ ತಗೊಂಡಿನಿ, ಇವ ತಟ್ಟೆ ಇಡ್ಲಿ ತಗೊಂಡಾನ.
ಇನ್ನೊಂದು ಸ್ವಲ್ಪ ದಿನ ಬಿಟ್ರೆ ಬೊಗಣಿ ಇಡ್ಲಿ ಬರ್ತಾವೆ.
ಇಡ್ಲಿ ತಿನ್ನಲ್ಲ ಅಂತ ಮತ್ತೆ ಕೈ ಹಾಕ್ತಿಲ್ಲ ಮರ.
ನಮ್ದು ಹಂಗೆ ಐತ್ರಿ ಅದು.
बड़ा हरामी हो बेटा।
ಆಚಾರ್ಯ ಕಾಲೇಜ್ ಅಂತ ಐತಿ, ಯಾರೊಬ್ರು ನನಗ್ ಬ್ರಹ್ಮಚಾರ್ಯ ಅಂತ ಅನ್ಸಾಕತ್ತಿಲ್ಲಪ್ಪ. ನೀವು ಹಾಲು ಕಿಸಿದ ನೋಡಿ, ಚೋ ಚೌ ಚೌ ಬಾತ್. ನಮ್ಮ ಸೈಡ್ ಏನಾದ್ರು ಹಿಂಗ್ ಟ್ರಾಫಿಕ್ ಆಯ್ತಂದ್ರ ಯಾವ ಹೊಡೆದಾಡಕತ್ತನ್ಲಿ, ಯಾವ ಸತ್ತನ್ಲಿ ಅಂತಾರ.
अबे साले।
ನಾವು ಇಲ್ಲಿ ನಿಂದ್ರಕ್ ಆಗಲ್ಲ ನೋಡ್ರಿ, ಎಷ್ಟು ಟ್ರಾಫಿಕ್ ಬೆಂಗಳೂರ್ದಾಗ ಅಂದ್ರ. ಇಲ್ಲಿನ ಜನ ಹ್ಯಾಂಗಾರ, ಇಲ್ಲಿನ ಜನಕ್ಕೆ ಭಾಳ ಪೇಷನ್ಸ್ ಐತಿ. ನಮ್ಮ ಸೈಡ್ದವ್ರಿಗೆ ಇಲ್ಲ. ನಾವು 5 ನಿಮಿಷ ಇದ್ರಂಗಿಲ್ಲ, ನಾವು ನುಗ್ತಾ ಇರೋದೇ, ಎದೆ ಸೀಳ್ತಾನೆ ಇರೋದೇ. ಹೊಳ್ಯೋರು ಏನೋ ಅನ್ಸಲ್ರಿ, ನೋಡಿ ಕೂತೋರಿ ಬುಕ್ ಬುಕ್ ಅನಿಸ್ತಿರ್ತದ.
ಅಣ್ಣ ಹಾಗೆ ನನ್ ಗಾಡಿ ಯಾರ ಮನೆ ಹೇಳ ಹಾಗೆಲ್ಲ ಎಲ್ಲಾರು ಕುತ್ಕೋತ್ ಕುತ್ಕೋತ್ ಹೋಗಿದ್ರ.
ನಾ ಯಾರೇ ಆಗ್ಯದ ಗೊತ್ತಿಲ್ಲ, ನನಗೆ ಮಾತ್ರ ಬುಕ್ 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 ಆಗದ. ಅದು ಎದಕ್ ನಾವು ಬೆಂಗಳೂರು ಬಂದೇವ ಅಂದ್ರ, ವಿಡಿಯೋದಾಗ ನೀವೇ ಕಾಮೆಂಟ್ ಹಾಕ್ತಿದ್ರಿ, ಯಾಕೆ ವಾರದಾಗ ಒಂದೇ ವಿಡಿಯೋ ಮಾಡಾಕತ್ತೀರಿ, ಒಂದೇ ವಿಡಿಯೋ ಮಾಡಾಕತ್ತೀರಿ ಅಂತಂದ ಕೇಸಿ. ಅದು ಯಾಕೆ ಮಾಡಾಕತ್ತೀವ ತಂದು ಹೇಳ್ತೀವಿ, ಬರ್ರಿ.
ಒಂದು ಐಟಮ್ ರೆಡಿ ಆಗಿದ್ರಿ?
ರೆಡಿ ಆಗಿದೆ ಸರ್. ಅಣ್ಣ ಏನು ಅಣ್ಣ ಜಲ್ದಿ ತೆಗಿ, ಲಾಸ್ ಮಾಡ್ತೀನಿ.
ನೀ ಬ್ಲಾಸ್ಟ್ ಮಾಡಕ್ ರೆಡಿ ಐತಿ? ಇದು ಬ್ಲಾಸ್ಟ್ ಮಾಡು, ಮತ್ತೆ ಬೇರೆ ಬ್ಲಾಸ್ಟ್ ಮಾಡಕ್ ಹೋಗ್ಬೇಡ. ರೆಡಿಯಾ? ರೆಡಿದ್ರೆ?
ಹಾ.
ಏ, ಈ ಫೋನ್ ತಗೊಂಬರಕ್ ಬಾಗೇಡಿ ಅಂತ ಇಲ್ಲಿ ಕರ್ಕೊಂಬಂದೆ ನನ್ಗ? ಅಲ್ಲೇ ಬಾಗೇಡಿಗೆ ಸಿಗ್ತಿದ್ದಲ್ಲ ಈ ಫೋನ. ಏ
ಹಂಗಿಲ್ಲ, ಬಾಗೇಡಿ ಸಿಗಲ್ಲ. ಏ ಬಾರಿ ಹೋಗ್ಬಿಡೆ. ಏ ಇಟ್ಟಿಗೆ ಸಿಟ್ಟು ಮಾಡ್ಕೊಂಡು ಯಾಕೆ ಹೋಗ್ತೀವಲೇ? ಅಭಿ ಪಿಕ್ಚರ್ ಬಾಕಿ, ಸಸ್ಪೆನ್ಸ್ ತೋರಿಸ್ತೀನಿ ಅಂದಿನಲ್ಲ, ತೋರ್ಸೇ ತೋರಿಸ್ತೀನಿ. ಯಾಕೆ ಗಡಬಡ ಮನುಷ್ಯ ಅಲ್ಲ ರೀ, ಬರ್ ತೋರಿಸ್ತೀನಿ. ಇದ್ನಲ್ಲಿ ನಿಮಗೆ ಸಸ್ಪೆನ್ಸ್ ಅಂತ ನನಗಂತ್ರ ಬಹಳ ಖುಷಿ ಆಗತ್ತದ. ನನ್ನ ಕನಸ ಇಲ್ಲಿ ನನ್ನ ಡ್ರೀಮ್ ಪವರ್ ಏನಂತ ಟ್ರೂ ಅಂತಾರಲ್ಲ, ಹಂಗಾಗ್ಬಿಟ್ಟದ. ಬರೀ ಏನು ತೋರಿಸ್ತೀನಿ ನಿಮಗೆ. ಭಾಳ ದಿನದಿಂದ ತಗೋಬೇಕಂತ ಆಸೆ ಐತ್ರಿ, ಇನ್ನ ಲಾಂಚ್ ಆಗಿದ್ದಿಲ್ಲ, ಬರೀ ಟ್ರೇಲರ್ ಬಿಟ್ಟಿದ್ರು, ಅವಾಗ ನೋಡಿದ್ದೆ ತಗೋಬೇಕಂತ. ಏನೋ ನಮ್ಮ ತಾಯಿ ತಂದೆ ಕಷ್ಟಪಟ್ಟಿದ್ದಕ್ಕ, ನಾವು ಸ್ವಲ್ಪ ಕಷ್ಟಪಟ್ಟಿದ್ದಕ್ಕ ಇದು ತಗೊಳಕತ್ತೀವಿ. ವಾರದಾಗ ಯಾರ್ಯಾವ ವಿಡಿಯೋ ಹಾಕ್ತಿದ್ದೀರಿ, ಫೋನ್ ಕೆಟ್ಟ ಬಿಟ್ಟದ್ರಿ. ಆ ಕಾರಣಕ್ಕ ಇದು ತಗೊಂಡು ವಾರದಾಗ ಎರಡಲ್ಲ ಮೂರ್ ಮೂರು ವಿಡಿಯೋ ಹಾಕ್ತೀನಿ. ನೋಡಕ್ ನೀವು ರೆಡಿ? ಬರ್ರಿ ಓಪನ್ ಮಾಡೋಣ. ಚಲೋ ಐತೆ? ಚಲೋ ಐತ್ರಿ?
ಬೆಂಕಿ.
ಬೆಂಕಿ ಐತೆ? ಖುಷಿ ಐತ್ರಿ, ಬರ್ತೀವಿ.
ಸರ್ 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 ಬನ್ನಿ ಬನ್ನಿ, ನಮ್ದು ದಿವಾಲಿ ಆಫರ್ ನಡೀತಾ ಇದೆ.
ಯಾಕ್ರಿ?
ಹಾ ರೀ, ಗಿಫ್ಟ್ ಇದೆ.
ತಗೊಳ್ಳಿ.
ಫೋನ್ ತಗೊಂಡ್ರೆ ನಮ್ದು ದಿವಾಲಿ ಆಫರ್ ಅಲ್ಲಿ ಪವರ್ ಬ್ಯಾಂಕ್ ಮತ್ತೆ ಸ್ಪೀಕರ್ ಕೊಡ್ತಾ ಇದೀವಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನೋಡ್ರಿ ಎಂತ ಆಫರ್ ನೋಡ್ರಿ. ಇದು ಅಂಗಡಿ ಹೆಸರ ಮೊಬೈಲ್ ಪ್ಲಾನೆಟ್ ಅಂತ, ಬೆಂಗಳೂರಾಗ HSR layout ಅಂತ.
ಮತ್ತೆ ರಾಜಾಜಿನಗರ್.
ಬರ್ರಿ, ರಾಜಾಜಿನಗರದಾಗ ಎರಡ್ ಕಡೆ ಸ್ಟೋರ್ ಅದಾವ ಇವ್ರು. ಒಂದು ರಾಜಾಜಿನಗರದಾಗ ಐತಿ, ಮತ್ತೊಂದು HSR layout ನಾಗ ಒಂದ್ ಐತಿ. ಬರ್ರಿ, ಚಲೋ ಐತಿ. ಫೋನ್ ತಗೊಳ್ಳೋದಲ್ಲೇ ಮತ್ತೆ ಗಿಫ್ಟ್ನು ಕೊಡಾಕತ್ತಾರ, ಮತ್ತ ರೇಟ್ನು ಸ್ವಲ್ಪ ನೋಡ್ಕೊಂಡ್ ಕೊಡ್ತಾರ. ನಾನು ಗ್ಲೋಬಲ್ ತಗೊಂಡೆ, ನೀವು ಯಾವ್ದ್ರ ಇಂಡಿಯನ್ ತಗೋತಿದ್ರೆ ಅವ್ರು ನೋಡ್ ಕೊಡ್ತಾರ. ಬರ್ರಿ, ಒಂದ್ಸಲ ವಿಸಿಟ್ ಕೊಟ್ಟು ನೋಡ್ರಿ. ನನಗಂತ್ರ ಚಲೋ ಅನಿಸ್ತು. ಅಲ್ಲಿಂದ ನಮ್ಮೂರ ಬಸವನ ಬಾಗೇವಾಡಿಯಿಂದ ಬಂದ್ರು, ಇಲ್ಲಿ ಬಂದಿದ್ದಕ್ಕೂ ಸ್ವಲ್ಪ ಸಾರ್ಥಕ ಅನಿಸ್ತು, ಚಲೋ ಅನಿಸ್ತು. ಇಟ್ಟೆಲ್ಲ ಹೊರಗೆ ತಗೊಂಡ್ರೆ ಅವನು ಒಂದು 2000 ಖರ್ಚು ಆಗೇ ಆಗ್ತದ. ಇದಕ್ಕೆ ಪವರ್ ಬ್ಯಾಂಕಿಗೆ ಅಂತ 15ರಿಂದ 16 ರೂಪಾಯಿ ಐತಿ. ಫ್ರೀದಾಗ ಕೊಡಕತ್ತಾರ ಅಂದ್ರ ನಮ್ ಲಕ್ಕ. ದೀಪಾವಳಿ ಆಫರ್ ಮತ್ತ ಬರ್ರಿ, ಬಂದು ಐಫೋನ್ ಏನಾರ ಖರೀದಿ ಮಾಡಿದಿತ್ತಂದ್ರ ಇಲ್ಲೇ ಬರ್ರಿ. ಆಪಲ್ ಸ್ಟೋರಿಗೆ ಹೋದ್ರೆ ನಿಮಗೆಲ್ಲ ಎಂತ ಅವೈಲೇಬಲ್ ಏನೂ ಇರಲ್ಲ. ಒಂದ್ಸಲ ಬಂದು ವಿಸಿಟ್ ಕೊಟ್ಟು ಹೋಗ್ರಿ. ಹೊಸ ವಿಡಿಯೋ ಲುಲ್ಲು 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 ಮಾಡ್ದಾಗ ಎಷ್ಟು ಹುಲ್ಲು ಮಾಡ್ರೆ ಗೊತ್ತಿಲ್ರಿ.
ಏನ ಲುಲ್ಲು ಮಾಡಿ ಬಂದೇವ್ರಿ.
ಮುಂದೆ ತೋರಿಸ್ತೀನಿ ಬರ್ರಿ, ನಮಗೆ ಎಷ್ಟು ಹುಲ್ಲು ಮಾಡ್ತಾರೆ ಯಾರಿಗೆ ಗೊತ್ತು. ಆಗ ಸ್ಟಾರ್ಟಿಂಗ್ ಕ್ಯಾಮ್ರಾ ತೆಗೆನೇ ಲುಲ್ಲು ಒಳಗೆ ಹುಲ್ಲು ಮಾಡಿಬಿಟ್ರೆ ಏನ ಏನೇ ಹುಲ್ಲು ಮಾಡ್ತಾರೆ ನೋಡೋಣ ಬರ್ರಿ.
ಅಪ್ಪಿ, ಹೆಂಗದ ಪ್ರೈಸ? ಇದು ಮುಳ್ಳು, ಇದು ಚವು ಹೆಂಗದ Rate?
600.
ಇಷ್ಟ ಆಯ್ತಾ Rate?
ಮುಕ್ಕುಳಿ ಹರಿಯಂಗದ.
ಅಪ್ಪಿ, ನಿಂದು ಚಡ್ಡಿ ಹರ್ತದ ಏನಂತದ? ತೋದ್ ಬಿದ್ದಿರ್ಬೇಕು ಹಿಂದಿಂದು. ಫ್ರೆಂಡ್ಸ್, ಫೋನ್ ತಗೊಂಡಿದ್ದ ಖುಷಿಗೆ ಪಾರ್ಟಿ ಕೇಳಿದ್ರು. ಇದು ಚಿಕನ್ ಬಿರಿಯಾನಿ ತಿನ್ನಕ್ ಬಂದೀವಿ. ಹೊಸ ಹೊಸ ಪರಿಚಯ, ಆಕಾಶ್, ಶ್ರವಣ್ ಕುಮಾರ್ ಓಲ್ಡ್ ಪರಿಚಯ, ಅನಿಲ್. ಇವರಿಂದ ಭಾಳ ಹೆಲ್ಪ್ ಆಯ್ತು ನಮಗ. Thanks, ತುಂಬಾ ತುಂಬಾ ಧನ್ಯವಾದಗಳು.
ಬರ್ರಿ, ಊಟ ಮಾಡೋಣ ಬರ್ರಿ ಎಲ್ಲಾರು.
ಬರ್ರಿ, ಊಟ ಮಾಡಿ ಬರ್ರಿ. ಮಸ್ತ್. ಹಾಯ್ ಫ್ರೆಂಡ್ಸ್, ನಾವು ಊಟ ಮಾಡಕ್ ಬಂದಿದ್ವಿ. ಇದು ಹೋಟೆಲ್ ಇವ್ರದೇ ಅಂತ. ನಮ್ಮ ವಿಡಿಯೋ ಭಾಳ ನೋಡ್ತಾರಂತ. ಈಗ ಭಾಳ ಖುಷಿ ಆಗೈತೆ. ಖುಷಿ ಆಗೈತಿಲ್ರಿ?
ಏ, ಭಾರಿ ಖುಷಿ. ತುಂಬಾ ಕರ್ನಾಟಕ ನಗಿಸ್ತೀರ.
Thanks, thanks.
ಪುಣ್ಯಾತ್ಮ.
ಅದಕ್ಕೆ ಚಾಕ್ನ ಕಲರ್ ಚಿಪ್ಪಳ ಚಾಕ್ನ ತಿನ್ನಕ್ ಬಂದಿ ನೋಡಿ.
100 ರೂಪಾಯಿ ಮಿಕ್ಸ್, ನಿಂಗೆ ಹೊಡೆದೇ ಹೊಡಿತೀನಿ ಫಿಕ್ಸ್. ಕಲಾಶಿಪಾಳ್ಯ ಚಾಕ್ನ.
बड़ा हरामी हो।
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದ ಸಿಗೋನು. ಬಾಯ್.